ಸ್ಕೂಬಾ ಡೈವಿಂಗ್ ವೇಳೆ ನವ ವಿವಾಹಿತೆಯೊಬ್ಬಳು ನೀರಲ್ಲಿ ಮುಳುಗಿ ಕೋಮಾಗೆ ಜಾರಿರುವ ಘಟನೆ ಅಮೆರಿಕ ದೇಶದ ಹುವಾಯ್ನಲ್ಲಿ ನಡೆದಿದೆ. ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಗಡಿ ಜಿಲ್ಲೆಯ ಲಕ್ಕವಳ್ಳಿಯ ಯುವತಿ ಶ್ರುತಿ ಕಳೆದ 8 ತಿಂಗಳ ಹಿಂದೆ ಆಂಧ್ರಪ್ರದೇಶದ ವಿಜಯವಾಡದ ಸೀತಾರಾಮಕೃಷ್ಣ ಅನ್ನೋರೊಂದಿಗೆ ದಾಂಪತ್ಯಕ್ಕೆ ಕಾಲಿಟ್ಟಿದ್ರು. ಕ್ಯಾಲಿಫೋರ್ನಿಯಾದ ಯಾಹೂ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರೋ ಸೀತಾರಾಮಕೃಷ್ಣ ವೀಕೆಂಡ್ ಕಾರಣ ಪತ್ನಿಯೊಂದಿಗೆ ಹುವಾಯಿಗೆ ಹೋಗಿದ್ದಾಗ ಈ ದುರ್ಘಟನೆ ನಡೆದಿದೆ. ಸ್ಕೂಬಾ ಡೈವಿಂಗ್ ವೇಳೆ ಕಟ್ಟಿದ್ದ ಬೆಲ್ಟ್ಗಳು ಕಳಚಿಕೊಂಡು ಪತಿ ಪತ್ನಿ ಇಬ್ಬರು ಆಕ್ಸಿಜನ್ ಕೊರತೆಯಿಂದಾಗಿ ನೀರಲ್ಲಿ ಮುಳುಗಲು ಆರಂಭಿಸಿದ್ದಾರೆ. ತಕ್ಷಣವೇ ಸ್ಥಳೀಯರು ಪತಿಯನ್ನ ರಕ್ಷಿಸಿದರಾದರೂ ಪತ್ನಿ ಶ್ರುತಿ ಮಾತ್ರ ನೀರಲ್ಲಿ ಮುಳುಗಿ ಕೋಮಾಗೆ ಜಾರಿದ್ದಾರೆ. ಕಳೆದ 4 ತಿಂಗಳ ಹಿಂದೆಯೇ ಈ ಘಟನೆ ನಡೆದು ಹುವಾಯ್ನ ಆಸ್ಪತ್ರೆಗೆ ಶ್ರುತಿ ದಾಖಲಾಗಿದ್ದಾರೆ. ಇದರಿಂದಾಗಿ ಶ್ರುತಿ ತಂದೆ ವಿಶ್ವನಾಥ್, ತಾಯಿ ಶಕುಂತಲಾ ಆತಂಕಕ್ಕೆ ಒಳಗಾಗಿ ಅಮೆರಿಕಾಗೆ ತೆರಳೋದಕ್ಕೆ ಸಜ್ಜಾಗ್ತಿದ್ದಾರೆ.
ಐರ್ಲ್ಯಾಂಡು ಕೆನಡಾ ಮಧ್ಯದಲ್ಲಿ ಕ್ಯಾಲಿಫೋರ್ನಿಯಾ ಅಂತ ಒಂದು ಬೀಚ್ ಇದೆ. ಆ ಬೀಚಿಗೆ ಹೋಗಿ ಸ್ಕೂಬಾ ಡೈವಿಂಗಲ್ಲಿ ಹೋಗಿ ಇಳ್ಕೊಂಡಿರ್ತಾರೆ. ಆಕಸ್ಮಿಕವಾಗಿ ಅವಳಿಗೆ ಅದು ಆಕ್ಸಿಜನ್ ಪೈಪು ಕಿತ್ತೋಗ್ಬಿಟ್ಟಿರುತ್ತೆ. ಹಂಗಾಗಿ ಅವಳನ್ನು ಗಂಡನೂ ಬೇರೆ ಕಡೆ ಆಗ್ಬಿಟ್ಟಿರ್ತಾನೆ. ಆ ಗಂಡ ಮಗಳನ್ನ ಉಳ್ಸೋಕೆ, ಅವನ ಹೆಂಡ್ತಿನ ಉಳ್ಸೋಕೆ ಹೋಗಿ ಅವನು ಬೇರೆ ಕಡೆ ಆಗ್ಬಿಟ್ಟಿರ್ತಾನೆ. ಹಿಂಗೆ ಈ ಹುಡುಗಿನ ಕೆಳಗಡೆ ಸ್ಕೂಬಾ ಡ್ರೈವಿಂಗ್ ಮಾಡ್ತಕ್ಕಂಥ ಬೇರೆ ಯಾರೋ ಪ್ರವಾಸಿಗರು ಅವಳನ್ನ ಮೇಲೆತ್ತಿ ಏರ್ ಲಿಫ್ಟಿಂಗಲ್ಲಿ ಅವಳನ್ನು ಹಾಸ್ಪಿಟ್ಲಿಗೆ ತಗೊಂಡೋಗಿ ಬಿಟ್ಟಿರ್ತಾರೆ. ಈಗ ನನ್ನ ಮಗಳು ಸಾವು ಬದುಕಿನ ಮಧ್ಯದಲ್ಲಿ ಓಡಾಡ್ತಾ ಇದ್ದಾಳೆ, ಇತ್ಲಾಗೆ ಕೋಮಾದಲ್ಲಿ ಸೇರಿದ್ದಾಳೆ. ಹಂಗಾಗಿ.